ಹಿಂಗೆ ತಿರ್ಸೋಣ.
ಹೇಯ್,
ಇಲ್ಲ ಇಲ್ಲ ಇಲ್ಲ, ಕರೆ ಹಿಡ್ಕೋಬೋದಾ? ಹಿಡ್ಕೊ, ಆ ಕಡೆ ಹಿಡ್ಕೋ ಪಾಪ.
ಕರ ಹಿಡ್ಕೊಂಬರ.
ಇಲ್ಲೇ ಇರಲಿ, ಇಲ್ಲೇ ಇರಲಿ. ಇನ್ನು ಕುಡಿಯುತ್ತಾ?
ಇನ್ನೂ ಕುಡಿತಾ ಇದ್ದೆ ಸರ್.
ಹಾಂ, ಇಲ್ಲೇ ಇರಲಿ ಬಿಡಿ.
ಹಿಂಗೆ ಫೇಸ್ ಮಾಡ್ಸೋಣ.
ಹಾಂ, ಅದೇ ಅದೇ.
ಹೇಯ್
ನಮಸ್ಕಾರ ದಿನೇಶ್ ಅವರೇ, ಆರಾಮಿದ್ದೀರಾ?
ಸರ್ ನಮಸ್ತೆ, ಆರಾಮಿದೆ ಸರ್.
ಮಾಗಡಿ ಸಿಕ್ಕಿದ್ವಲ್ವಾ?
ಮಾಡಿ ಸಿಕ್ಕಿದ್ವಿ ಸರ್.
ಹಾಂ, ಮತ್ತೆ ಸಿಗಲಿಲ್ಲ, ಅದಕ್ಕೆ ನಿಮ್ಮೂರಿಗೆ ಬಂದ್ವಿ ನೋಡಿ ನಾವು.
ಭಾರಿ ಸಂತೋಷ ಅಲ್ಲ,
ಹಾಂ, ಮಾತಾಡ್ಸ್ಕೊಂಡು ಹೋಗೋಣ ಅಂತ. ಹಾಂ, ಭಾಳ ಪ್ರಶಾಂತವಾಗಿದೆ ನಿಮ್ಮೂರು ಅಲ್ಲ?
ಭಾರಿ ಸಂತೋಷ ಅಲ್ಲ ಸರ್. ತುಂಬ ಪ್ರಶಾಂತವಾಗಿದೆ. ಹೌದು, katenahalli, ಕೋಳಾಲ ಹೋಬಳಿ, ಕೊರಟಗೆರೆ ತಾಲೂಕು.
katenahalli. ಹೌದು, ಕೊರಟಗೆರೆ ತಾಲೂಕು, ಕೋಳಾಲ ಹೋಬಳಿ. ಹಸು ಭಾಳ ಒಳ್ಳೆ ತಳಿ ಆಯ್ಕೆ ಮಾಡ್ಕೊಂಡು ತಂದಿದ್ದೀರಾ?
ಸರ್ ಆಯ್ಕೆ ಅಂತಂದರೆ ನಮ್ಮ ಮನೇಲಿ ತಂದೆ ತಾಯಿ ಇಬ್ಬರೇ ಇರೋದು ಊರಲ್ಲಿ.
ಹಾಂ ಹಾಂ
ಹಾಗಾಗಿ ನಾನು ಏನು ತುಂಬ ತುಂಬ ತೊಂದರೆ ತೊಗೊಳಲ್ಲ.
ಹಾಂ,
ನಮ್ಮದು ಬೇರೆ ವ್ಯವಹಾರ ಇದೆ, ಸಿಟಿಲಿರ್ತೀವಿ.
ಅದೇ. ಹಾಂ,
ಅವರಿಬ್ಬರೇ ಇರೋದ್ರಿಂದ ರಿಸ್ಕ್ ಆಗುತ್ತೆ ಅಂತ ಹೇಳಿ ಎಷ್ಟಾಗುತ್ತೋ ಅಷ್ಟೂ ಒಂದು ಜೊತೆ ಬೇರೆ ಮಡಿಕೊಂಡಿರ್ತೀನಿ ಪರ್ಮನೆಂಟಾಗಿ, ಒಂದು ಎಕ್ಸ್ಟ್ರಾ ತೊಗೊಂಬರ್ತೀನಿ.
ಹಾಂ, ಅದೇ ಅದೇ. ಹಾಂ, ಎಕ್ಸ್ಟ್ರಾ ಇರುತ್ತೆ.
ಅದರಿಂದ ಒಳ್ಳೇದನ್ನೇ ಆಯ್ಕೆ ಮಾಡಿ ತೊಗೊಂಬರ್ತೀನಿ.
ಅದೇ ಒಳ್ಳೆ ಗತ್ತಿದೆ, ಒಳ್ಳೆ.
ತುಂಬ ಚೆನ್ನಾಗೈತೆ ಸರ್, ತುಂಬ ದೊಡ್ಡತನ, ಭಾರಿ ತುಂಬ ನೀಟಾಗಿ ಕುತ್ತಿಗೆ ಗಿತ್ತಿಗೆ, ಎರಡೇ ನಾಮ, ಕೊಂಬು ಗಿಂಬು ಸಣ್ಣ ಕೂದಲು.
ಹಾಂ, ಹೌದೌದು. ಹಾಂ, ಹಳ್ಳಿಕಾರ ಅಂದರೆ ಅದೊಂಥರ ಕಾಮಧೇನು ಇದ್ದಂಗಿದೆ.
ಹಾಂ ಸರ್,
ಆ ಒಂದು ನಡಿಗೆ ಅದೆಲ್ಲ.
ಅವರು ಸಾಕಿರಲಿಲ್ಲ ಮುಂಚೆ.
ಹಾಂ,
ನಾನೊಂದು 2 ತಿಂಗಳು ಆಯ್ತು ತೊಗೊಂಡು.
ಓಕೆ.
2 ತಿಂಗಳು ಮುಂಚೆ ಅಷ್ಟೇನು ಅಂದರೆ ಜಾತಿ ನೀತಿ ಚೆನ್ನಾಗಿತ್ತು, ಸರಿ ಸಾಕಿರಲಿಲ್ಲ, ಹಾಲು ಅಲ್ಲಿ ಕೊಡ್ತಾನೆ ಇರಲಿಲ್ಲ.
ಹಾಂ, ಅವರು ಸರಿಯಾಗಿ ಸಾಕಿರಲಿಲ್ಲ ಅಂತ. ಅದೇ ಅದೇ. ಹಾಂ ಹಾಂ ಹಾಂ
ಅದಾದಮೇಲೆ ನಾನು ಹಿಡ್ಕೊಂಬಂದು ತಿಂಡಿ ಹಾಕಿದ್ಮೇಲೆ ಒಂದೊಂದು ಲೀಟ್ರ್ ಡೈಲಿ ಬೆಳಗ್ಗೆ 1 ಲೀಟ್ರ್, ಸಂಜೆ 1 ಲೀಟ್ರ್ ಹಾಲು ಕರ್ಕೊಂಡು.
ಹಾಂ,
ಮೊನ್ನೆ ಈಟಿಗೆ ಬಂದಿತ್ತು, ಒಂದು 10 ದಿನ 12 ದಿನ ಆಗಿರಬೇಕು.
ಓಕೆ.
ಇಲ್ಲಿ ಹನುಮಂತರಾಯಪುರ ಊರಿನ ಕ್ರಾಸಿಂಗ್ ಮಾಡಿಸಿದ್ದೀನಿ.
ಅದೇ ಅದೇ.
ಅದು ಓರಿ ಚೆನ್ನಾಗಿದೆ, ಇನ್ನೂ ಎರಡಲ್ಲಾಗಿ ಬಂದೈತೆ.
ಹೌದೌದು. ಹಾಂ,
ತುಂಬ ಸಾದಾ ಗುಣ ಐತೆ ಸರ್.
ಅದು ಗುಣ ಇದೆ.
ಹಾಂ, ಆ ಕರುನು ಅಂದರೆ ನಮ್ಮ ಕಾಡಲ್ಲಿ ಏನು ಹೇಳ್ತಾರೆ, ಈಗ ಮಾಗಡಿ ಕನಕಪುರ ಕಾಡಾದರೆ ದೊಡ್ಡತನ ಇರ್ತವೆ, ತುಂಬ ಶುದ್ಧವಾಗಿರ್ತವೆ ಅಂತ ಹೇಳ್ತಾರೆ.
ಕರುನೂ ಅಷ್ಟೇ ಗತ್ತಾಗಿದೆ. ಹಾಂ ಹಾಂ
ಇಲ್ಲಿ ಹಸು ಇಂದನ ಕರು ಇಂದನ ಇಲ್ಲ ಓರಿ ವಿಚಾರದಿಂದನೋ ಗೊತ್ತಿಲ್ಲ, ಭಾರಿ ತುಂಬ ನೀಟಾಗಿ ಕೊಟ್ಟೈತೆ ಕರುನ.
ಹಾಂ ಹಾಂ, ಅದೇ ಅದೇ.
ನನಗೆ ತುಂಬ ಇಷ್ಟ ಆಯಿತು ನೋಡಿದ ತಕ್ಷಣ.
ಹಾಂ ಹಾಂ ಹಾಂ
ಒಂದು ಸೆಕೆಂಡನ್ನು ಯೋಚನೆ ಮಾಡ್ದೇ ಇಮ್ಮಿಡಿಯೇಟ್ಲಿ ಅಲ್ಲೇ ಪರ್ಚೇಸ್ ಮಾಡಿಬಿಟ್ಟು ಅವತ್ತೇ ಹಾಕೊಂಬಂದ್ಬಿಟ್ಟೆ.
ಹಾಂ, ಅದೇ ಅದೇ.
ಹಾಂ, ಅದು ಸುಮಾರು ಜನ ಬಂದರು.
ಹಾಂ
ಮೊನ್ನೆ ಮಹೇಶ್ ಅಂತೇಳಿ ಇಲ್ಲಿ ಈ ಉಳ್ಗೆರೆ ಯಪ್ಪ ಏನೋ ಸಿಮೆಂಟ್ ಲಾರಿ ಇಟ್ಕೊಂಡ್ಲ ಬಿಸ್ನೆಸ್ ಮಾಡ್ತಂತ ಫಸ್ಟ್ ಟೈಮ್ ಕಟ್ತಾ ಇದೀನಿ ಅಂದರು.
ಹಾಂ, ಓಕೆ.
ಅವ್ರಿಗೆ ಕೊಟ್ಬಿಟ್ಟಿದ್ದೀನಿ ಸರ್, ಒಂದು 3 ಡೇಸ್ ಆಗೈತೆ. ಅವ್ರೇನೋ ಗುರುವಾರ ಹಾಕೊಂಡು ಹೋಗ್ತೀನಿ ಅಂತ ಹೇಳವ್ರೆ.
ಹಾಂ ಹಾಂ ಹಾಂ, ಹೌದಾ?
ಹೌದು,
ಚೆನ್ನಾಗಿದೆ ಮಾತ್ರ. ಕುರಿಗಳು ಎಲ್ಲ ಇಟ್ಕೊಂಡಿದ್ದೀರಾ?
ಎರಡೆರಡು ಸಾಕ್ತೀನಿ ಸರ್. ಹಿಂಗೆ ಮಕ್ಕಳು ರಜದಲ್ಲಿ ಬರ್ತಾರೆ ಶೋಕಿಗೆ, ಮನೆ ಹತ್ರ ಇರಲಿ, ತಮ್ಮನ ಮಕ್ಕಳು ಇವರು ಎಲ್ಲ ಇಲ್ಲೇ ಇರ್ತಾರೆ.
ಹಾಂ, ನಿನ್ನ ಹೆಸರೇನಪ್ಪ?
ಗಗನ್.
ಹಾಂ ಹಾಂ, ನಿಮ್ಮ ಹೆಸರೇಮ್ಮ?
ಯಶಸ್ವಿನಿ.
ಹಾಂ ಹಾಂ, ಮನೆಯಲ್ಲೇ ಮರಿಯಿಂದ ಇದ್ದಾವೆ ಇವು?
ಇಲ್ಲ ಸರ್, ನಾನು ಅಕ್ಕಿರಾಂಪುರ ಸಂತೆಯಲ್ಲಿ ಒಂದು 6 ಮಂತ್ ಬಿಫೋರ್ ತಗೊಂಬಂದಿದ್ದೆ.
ಹಾಂ ಹಾಂ ಹಾಂ, ಓಕೆ.
ಅದು ಎರಡು ಹಸುಗಳಿದ್ದಾವೆ ಸರ್. ಅದು ಅದು ಅಮ್ಮ ಅದು ಎರಡು ಹಸುಗಳು ಇಟ್ಕೊಂಬ.
ಅದೇ ಅದೇ, ಅವಲ್ಲಿ ನೋಡ್ದಲ್ಲ,
ರೆಗ್ಯುಲರಾಗಿ ಹಸುಗಳು ಇರ್ತವೆ ಸರ್ ನಮ್ಮ ಮನೇಲಿ.
ಯಾವೆಲ್ಲ ಹಸುಗಳಿರ್ತವೆ.
ಅಂದರೆ ಅದು ಅವು ಹಾಲಿನ ಗುಣ ಸರ್ ಜಾಸ್ತಿ, ತುಂಬ ಸಾಧು ಗುಣ ಇದ್ದಾವೆ.
ಅದೇ ಅದೇ. ಹಾಂ
ಮಕ್ಕಳು ಹೋಗಿ ಕರ್ಕೊಂಡು ಕುಡಿದ್ರು ಇನ್ನು ಯಾವುದೇ ಕಾರಣಕ್ಕೂ ಒಂದು ದಿನ ಕಾಲು ಎತ್ತಿಲ್ಲ, ಒಂದು ದಿನ ಆಯೋದಿಲ್ಲ, ಒದೆಯೋದಿಲ್ಲ, ಏನು ಮಾಡಲ್ಲ.
ಹಾಂ, ಅದೇ ಅದೇ.
ಅಷ್ಟು ಸಾಧು ಗುಣ ಇದ್ದಾವೆ ಸರ್.
ಹಾಂ
ಇದೂ ಅಷ್ಟೇ ಸಾಧು ಗುಣ ಐತೆ ಸರ್ ಹಸು.
ಹಾಂ. Katenahalli ಗ್ರಾಮನ ಹಳ್ಳಿಕಾರ್ ಗ್ರಾಮ ಅಂತ ಹೇಳ್ತಾರೆ.
ಹೌದು ಸರ್, ಸುಮಾರು ಜನ ಹೇಳ್ತಾರೆ.
ಹಾಂ, ಯಾಕೆ ನೀವು?
ಹೇಳೋದು ಅನ್ನೋಕ್ಕಿಂತ ಹೆಚ್ಚಾಗಿ ನೀವೇ ನೋಡ್ಬೋದು.
ಹಾಂ,
ನಮ್ಮದು ಮೂಲತಃ ರೈತ ಕುಟುಂಬ.
ಅದೇ.
ಸಾಮಾನ್ಯವಾಗಿ ಎಲ್ಲರ ಮನೇಲೂ ಗೌರ್ಮೆಂಟ್ ಅಫಿಷಿಯಲ್ ಒಬ್ಬರು ಇದ್ದೇ ಇದ್ದಿರ್ತಾರೆ.
ಹಾಂ,
ಆದ್ರೂ ಅವ್ರ ಮನೇಲಿ ರೈತರೊಬ್ಬರು ಇದ್ದೇ ಇರ್ತಾರೆ.
ಅದೇ.
ಪ್ರತಿಯೊಂದು ಮನೇಲೂ ಕನಿಷ್ಠ ಪಕ್ಷ 2 ಹಸುಗಳು, ನಾಟಿ ಹಸುಗಳು ಹಾಂ ಇದ್ದಾವೆ, ಎಲ್ಲ ಪರ್ಮನೆಂಟಾಗಿ ಇದ್ದಾವೆ, ಪ್ರತಿಯೊಬ್ಬರು ಮನೇಲೂ ಇದ್ದಾವೆ.
ಹಾಂ ಹಾಂ ಹಾಂ, ಇದೆ ಈಗಲೂ. ಅದೇ ಅದೇ.
ತುಂಬ ಶುದ್ಧವಾಗಿರೋವನ್ನ, ಸಾಧು ಗುಣ ಇರೋವನ್ನ ನೋಡಿ ಎರಡೇ ಎರಡು ಹಸುಗಳನ್ನ ಮಡ್ಕಂತಾರೆ.
ಹೌದೌದು,
ಹಾಂ, ಎರಡು ಬೀಜದೋರಿ ಇದ್ದಾವೆ.
ಮಾಡ್ಕೊತಾರೆ. ಬೀಜದೋರಿ ಇದ್ದಾವೆ, ಇದ್ದೇ ಇದ್ದಾವೆ ಅವು.
ಹಾಂ, ಪ್ರತಿಯೊಂದು ಮನೇಲೂ ಈಗ ವ್ಯವಸಾಯ ಮಾಡೋದ್ರಿಂದ ಪ್ರತಿಯೊಂದು ಮನೆಗೂ ಹೊಲ ಉಳಕ್ಕೂ ಹಸುಗಳೇನೆ, ಹಾಲ್ಗೂ ಹಸುಗಳೇ.
ಹೌದು. ಹಾಂ, ಅದೇ.
ಅದರಿಂದ ಹುಟ್ಟಕ್ಕರದಿಂದ ಒಂದು ಸ್ವಲ್ಪ ಆದಾಯ ಆಗುತ್ತೆ ಅವ್ರಿಗೆ.
ಹೌದೌದು.
ಪ್ರತಿಯೊಂದು ಮನೇಲೂ ಯಾರನ್ನು ಫಸ್ಟ್ ಎಲ್ಲ ಮನೇಲೂ ಓರಿ ಕಟ್ತಾಯಿದ್ರು, ಹಳ್ಳಿಕಾರ್ ಓರಿ ಪ್ರತಿಯೊಂದು ಮನೇಲೂ ಇದ್ವು.
ಹೌದೌದು. ಹೌದು.
ಇವಾಗ ಅದ್ರ ಬದಲಾಗಿ ಏನು ಮಾಡಿದ್ರೆ ಈಗ 2-3 ಆಪ್ಷನಿಗೆ ಸಿಗ್ತವೆ ಇವು.
ಹಾಂ, ಅದೇ
ಹೊಲ ಉಳ್ಬೋದು, ಹಾಲು ಕರಿಬೋದು, ಒಂದೊಂದು ಕರು ಕೊಡ್ತವೆ.
ಅದೇ ಅದೇ.
ಲಾಭ ಇರೋದ್ರಿಂದ ನೋಡಿ, ಅದು ಮೊನ್ನೆ ತೊಗೊಂಬಂದಿದ್ದೀನಿ.
ಹಾಂ ಹಾಂ ಹಾಂ.
ಭಾರಿ ತುಂಬ ಸಾಧುಗುಣ ಸರ್ ಅದನ್ನು.
ಹೌದಾ?
ಹೆಣ್ಣು ಕರು ಕೊಟ್ಟೈತೆ.
ಹಾಂ.
ಒಂದು ಟೈಮ್ಗೆ 2.5 ಲೀಟ್ರ್ ಹಾಲು ಕರಿತೀನಿ.
ಓಹೋ.
ಒಂದು ಟೈಮ್ಗೆ
ಹಾಂ, 2 ಲೀಟ್ರಾ ಇದರಲ್ಲಿ?
2.5 ಲೀಟ್ರ್ ಒಂದು ಟೈಮ್ಗೆ. ಹ್ಞೂ ಸರ್, ಬೆಳಗ್ಗೆ ನೀವು ಬನ್ನಿ, ಸಂಜೆನೂ ಬನ್ನಿ,
ಹಾಂ ಹಾಂ ಹಾಂ.
ಕೊಡ್ತಾಯಿ ಸರ್.
ಒಂದು ಟೈಮ್ಗೆ 2.5 ಲೀಟ್ರ್.
ಹೌದಾ?
ಹಾಂ,
ಹೌದು ಸರ್. ಅಲ್ಲೇ ನಾನೇ ಬೀದಿಗೆ ಕರಿತೀನಿ, ಏನು ಒಳಗಡೆಗೆ
ಹ್ಞೂ, ನೋಡಿದೆ.
ಇದು ಇನ್ನೂ ಕುಡಿತಾ ಐತೆ ನೋಡಿ ಸರ್
ಹೋಗಲ್ಲ,
ಹಾಂ,
ಇದು.
ಕೊಡ್ತಾ ಸರ್.
ಅದೇ.
ಹ್ಞೂ, ಅದು ಅಷ್ಟೇ ಸರ್. ಆ ಕಡೆ
ಹಾಂ, ಖುಷಿ ಆಗುತ್ತೆ ಎಲ್ಲ ನೋಡ್ತಾಯಿದ್ರೆ.
ಈಗ ನೋಡಿ ಸರ್, ಶೋ ಕಾಣುತ್ತೆ ಸರ್.
ಹೌದೌದು. ನೋಡಿ, ಹಾಲು ಕುಡಿದಾದ್ರೆ ಅದಕ್ಕೆ ಎಷ್ಟು ಖುಷಿ.
ಈ ಕಡೆಯಿಂದ ಬಂದು ನೋಡಿ ಸರ್, ನಿಮ್ಗೆ ಭಾರಿ ತುಂಬ ಶುದ್ಧವಾಗಿ ಕಾಣುತ್ತೆ, ಚೆನ್ನಾಗಿ ಕಾಣುತ್ತೆ.
ಎಲ್ಲ ಒಳ್ಳೆ ತಳಿ ಬಿಡಿ ಅದು. ಹಾಂ, ತಳಿನ ಒಂದು ಗುಣನೂ ಅಷ್ಟೇ ಆಗಿದೆ, ಭಾಳ ಚೆನ್ನಾಗಿದೆ ಹಸು.
ಎರಡೇ ಡ್ರಾಪ್ಸ್ ಸರ್, ತುಂಬ ನೀಟಾಗೈತೆ ಸರ್.
ಹಾಂ, ಅದೇ.
ಹಾಂ, ಆ ಸೊಂಟ ಓರಿ ಬಿತ್ತನೆ ಓರಿಗಿದ್ದಂಗೆ ಐತೆ ಸರ್.
ಹೌದೌದು.
ಹಾಂ
ಆ ನಡಿಗೆ, ಆ ಒಂದು ಗತ್ತು.
ಹಾಂ, ತುಂಬ ಚೆನ್ನಾಗೈತೆ ಸರ್. ಕಾಲು ಕೈ ಅದು ಯಾವುದು ಕೇಳಂಗಿಲ್ಲ, ಕರುದಾಗಲಿ ಹಸುದಾಗಲಿ.
ಹಾಂ, ಹೌದೌದು.
ಆಮೇಲೆ ಒಳ್ಳೆ ಕಲರ್ ಇದೆ.
ಹಾಂ, ಸೊ ಇದೆಲ್ಲ ಹುಡುಕಿ ಇಷ್ಟಪಟ್ಟು ತಗೊಳ್ಳೋ ಅಂಥ.
100%. ಅದನ್ನ ನೋಡಿ ಸರ್ ನೀವು, ಅದು ಅಷ್ಟು ದೊಡ್ಡತನ ದೊಡ್ಡ ಹೆಸರು ಅಂತಲ್ಲ, ಅವು ಎರಡು ವಿಚಾರ.
ಹೌದು. ಹಾಂ ಹಾಂ.
ಎರಡು ಹಾಲಲ್ಲಿ 2.5 ಲೀಟ್ರ್ 2.5 ಲೀಟ್ರ್ ಪರ್ ಟೈಮ್ ಕರಿತೀವಿ. ಅವ್ರು ನಮ್ಮ ತಾಯಿನೇ ಜಾಸ್ತಿ ಸುಧಾರಣೆ ಮಾಡೋದು.
ಓಹೋ ಹೋ. ಹಾಂ
ನಮ್ಮ ತಂದೆ ಒಬ್ಬರು ಇದ್ದಾರೆ, ಅವ್ರೂ ಸ್ವಲ್ಪ ಅಷ್ಟು ಇಂಪಾರ್ಟೆಂಟ್ ಕೊಟ್ಟಿಲ್ಲ.
ಹಾಂ.
ನಮ್ಮ ತಾಯಿ ಮಾತ್ರ ಎನಿ ಟೈಮ್ ಇಂಪಾರ್ಟೆಂಟ್ ಕೊಡ್ತಾರೆ ಅವಕ್ಕೆ.
ಅದೇ ಅದೇ.
ಹಾಂ,
ಹಾಂ, 2 ಲೀಟ್ರ್ ಕರಿತೀರಮ್ಮ?
ಹೌದಣ್ಣ ಸರ್, ಕರಿತೀವಿ.
ಹೌದಾ?
2 ಲೀಟ್ರ್
ಅದೇ ಮನೆಗೆ ಮಾತ್ರ ಅಥವಾ ಡೈರಿಗೆ ಹಾಕ್ತೀರಾ?
ಡೈರಿಗೆ ಹಾಕಲ್ಲ ಸರ್ ನಾವು,
ಇಲ್ಲ, ಡೈರಿಗೆ ಹಾಕಲ್ಲ.
ಹಾಂ,
ಮನೆಗೆ ಮಜ್ಜಿಗೆ,
ಡೈರಿಗೆ ಯಾವತ್ತೂ
ಮನೆ ಬಳಕೆ.
ಮೊಸರು, ಬೆಣ್ಣೆ, ತುಪ್ಪ, ಮಕ್ಕಳು ಎಲ್ಲ ಅಲ್ಲಿಗೂ ಕಳಿಸ್ತೀವಿ, ಇಲ್ಲೂ
ಅದೇ.
ಬಾ ಇಲ್ಲಿ ಹಿಡ್ಕೊ.
ಹಾಂ ಹಾಂ ಹಾಂ.
ತಿಂತೀವಿ, ಎಲ್ಲ
ಅದೇ ಅದೇ.
ನಿಮ್ಮ ಸೆಂಟ್ರಿಗೆ ಬಾ, ಹಂಗೆ ಹಂಗೆ ಅಲ್ಲೇ ಇರಲಿ, ಅಲ್ಲೇ ಇರಲಿ,
ಮನೆಗೆ ಬೆಳೆಸ್ಕೊಳೋದೆ ಸರ್ ನಾವು.
ಹಾಂ
ಸೆಂಟ್ರಿಗೆ ಬಾ.
ಇದು ಅಷ್ಟೇ ಸರ್. ಮೊನ್ನೆ 1.75 ತಿಂಗಳು ಕರ ಬಬ್ಬೆ ಕಾಯಿಲಾಗಿ ಇದಾಗ್ಬಿಡ್ತು.
ಹಾಂ ಹಾಂ
ಇದೇನು ಇದು ಈ ಮಗ ಹಿಡ್ಕೊಂಡ್ರು ಏನು ಇದು ಮಾಡಲ್ಲ. ಅದು ಅಷ್ಟೇ, ಯಾವು ಅಷ್ಟೇ ಸರ್.
ಹಾಂ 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 ಹಾಂ. ಅದೇ ಅದೇ.
ಚೆನ್ನಾಗವು ಹಸುಗಳು, ಯಾವೇನು ಕೆಮ್ಮಂಗಿಲ್ಲ.
ಚೆನ್ನಾಗಿದ್ದಾವೆ. ಹಾಂ, ಅದೇ.
ಹಳ ಕೆತ್ತಲು ಮುಟ್ಟು ಏನು ಮಾಡಲ್ಲ.
ಹಾಂ, ಭಾಳ ಸಾಧು.
ಹ್ಞೂ, ಸಾಧು ಜಾಸ್ತಿ, ಸಾಧು ಗುಣ ಜಾಸ್ತಿ.
ಹ್ಞೂ, ಹೌದೌದು. ಎಷ್ಟನೇ ಸೂಲು ಇವು?
ಸರ್ ಅದು ಮೂರನೇ ಸೂಲಿಗೆ ಫಲ ಆಗೈತೆ,
ಮೂರನೇ ಸೂಲು ಸರ್ ಇದು.
ಹಾಂ,
ಇದು ಮೂರನೇ ಸೂಲಿಗೆ ಕರು ಹಾಕೈತೆ.
ಅದು
ಇದು ಅದು ಫಸ್ಟ್ನೇ ಸೂಲು ಸರ್ ಇದು.
ಹೌದಾ?
ನನ್ಗೆ ಅನ್ಸಿದ ಪ್ರಕಾರ ಫಸ್ಟು ಇಲ್ಲ ಎರಡನೇ ಸೂಲು ಅನ್ಸುತ್ತೆ. ನಾನು ತಗೊಂಡಿದ್ದು ಒಂದು 2 ಮಂತ್ಸ್ ಆಗೈತೆ ತಗೊಂಡು.
ಓಕೆ ಓಕೆ. ಹಾಂ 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 ಹಾಂ, ಚೆನ್ನಾಗಿದೆ ಮಾತ್ರ.
ಈ ಕಡೆ ಬನ್ನಿ ಸರ್, ಕಾಣುತ್ತೆ ನೀವು.
ಇಲ್ಲೇ ಬೈಪ್ನಳ್ಳಿ ದಸ ಇದು.
ಹೌದಾ?
ಇದ್ರ ಅಣ್ಣದಿರೆಲ್ಲ ಬಿತ್ತನೆಗೆ ಹೋಗಿರೋದು.
ಹಾಂ ಹಾಂ ಹಾಂ.
ಇದು ಇಲ್ಲಿ ಮಿಟ್ರಹಳ್ಳಿ ಹತ್ರ ಹೋಗಿತ್ತು ಸುಕರು.
ಓಕೆ.
ನಾನು ಹೋಗಿ ಅಲ್ಲಿ ನಮ್ಮ ಸ್ನೇಹಿತರೊಬ್ರು ಅನ್ಮಯ ಅಂತ ತೊಗೊಂಡಿದ್ರು, ಅವ್ರ ಕಡೆಯಿಂದ ನಾನು ತೊಗೊಂಡೆ.
ಹ್ಞೂ. ಹಾಂ.
ಈ ರಜದ್ದು ಸಲುವಾಗಿ ಊರಿಗೆ ಬಂದೇ ಬರ್ತೀನಿ ಒಂದೆರಡು ದಿನ ಸಾಕಣ ಅಂತ ಹೇಳ್ಬಿಟ್ಟು ಉದ್ದೇಶ ಇಟ್ಕೊಂಡು, ಮಕ್ಕಳಿಗೆಲ್ಲ ರಜೆ ಇತ್ತಲ್ಲ.
ಅದೇ ಅದೇ. ಹಾಂ. ಹೌದೌದು.
ಆಮೇಲೆ ನಮಗೆ ತುಂಬ ಇಷ್ಟ ಸರ್ ಹಸು, ಹಳ್ಳಿ ಕರ್ದನ ಅಂದರೆ.
ನಮ್ಮ ಹುಡ್ಗಂಗ್ ದನ ಅಂದ್ರೆ ತುಂಬಾ ಇಷ್ಟ
ಹಾಂ
ಮಕ್ಳಿಗೆ
ಸರ್.
ಹಾಂ
ಹುಷಾರಿಲ್ಲ ಅಂದ್ರೂ ಅಷ್ಟೊಂದು ಯೋಚನೆ ಮಾಡಲ್ಲ,
ಮನ್ಸ್ಕೊಪ್ಪಿದ್ದ ದನ ಸಿಕ್ಕಿಬಿಟ್ರೆ ಅವು ಎಷ್ಟೇ
ಹಾಂ.
ಅದನ್ನು ಬಿಡಲ್ಲ.
ಆಗ್ಲಿ ತಂದ್ಬಿಡ್ಬೇಕು.
ಹೌದು, ಜಾತ್ರೆಗಳೆಲ್ಲ ಬರ್ತಾರೆ, ನೋಡ್ತೀವಿ, ಮಾತಾಡ್ಸಿದ್ದೀನಲ್ಲ.
ಏನ್ ಲೆಕ್ಕ ಹಾಕಲ್ಲ.
ಹೌದೌದು.
ನೋಡಿ ಸರ್, ಆ ಹಾಲು
ಮನ್ಸ್ಕೊಟ್ಬಿಟ್ರೆ
ಹಾಂ.
ಇಲ್ಲಿ ನೋಡಿ, ಈ ಕಡೆಯಿಂದ ನೋಡಿ,
ಅದೇ.
ಇವಾಗ ನಮ್ಮ ಇಷ್ಟದ ನಮ್ಮ
ಇವಾಗೂ ಅಷ್ಟು
ಹಾಂ
ಇದಕ್ ಮಾರಿರೋದು ಅಷ್ಟೇ ಸರ್ ದನನ.
8.5 9 ತಿಂಗಳು ಕರ
ಇವನ್ನ
ಹಾಂ.
ನೋಡಿ, ಆ ಹಾಲು ನೋಡಿ ಗೊತ್ತಾಗುತ್ತೆ ನಿಮಗೆ.
ನಮ್ಮ ಹುಡುಗ ಇಷ್ಟ ಇರಲ್ಲ ಮಾರಕ್ಕೆ.
ಅದೇ. ಹಾಂ
ಏನಂದ್ರು ನಮಗೆ ಮೇಸಕ್ ತೊಂದ್ರೆ ಕಣ್ ಪಾಪ ಅಂದೆ ನಮ್ಮ ಹುಡುಗನ್ನ ಅಂತಂದು
ಇವ್ರಿಗೆ ನಮ್ಮ ತಂದೆ ತಾಯಿಗೆ ತೊಂದರೆ ಆಗ್ಬಿಡುತ್ತೆ. ಇನ್ನು ನಾವು ಬಿಸ್ನೆಸ್ ವಿಚಾರದ ಸೈಡಲ್ಲಿ ಇರ್ತೀವಿ
ಹಾಂ. ಅದು ಇರಲಿ ಬಿಡಿ, ಅದು ಯಾರ ಮನೆಗೆ ಋಣ ಎಷ್ಟು ದಿನ ಇರುತ್ತೋ ಅಷ್ಟೇ ಅದು.
ಅಷ್ಟೇ. ಅದಕ್ಕೆ ಕೊಟ್ಬಿಟ್ಟಿದ್ದೀನಿ ಸರ್ ಇಲ್ಲಿ ಉಳಿಗೆರೆಯಲ್ಲಿ
ಅಷ್ಟೇ ಅಷ್ಟೇ ಸರ್.
ಹಾಂ.
ಮಂಜು ಅಂತ ಹೇಳಿ ಅವ್ರ ಹೆಸರು ಸರ್.
ಎಷ್ಟಾಯ್ತು?
1,20,000 ಕೊಟ್ಟಿದ್ದೀನಿ ಸರ್.
ಹಸು ಕರು.
ಹಸುಕರು
ಹ್ಞೂ
ಹಾಂ, ಚೆನ್ನಾಗಿದೆ ಬಿಡ್ರಿ. ಹಾಂ.
1,20,000 ರೂಪಾಯಿಗೆ ಕೊಟ್ಟಿದ್ದೀನಿ.
ಹೌದೌದು.
ಗುರುವಾರ ಹಾಕೊಂಡು ಹೋಯ್ತಾರೆ ಅವರು.
ಹಾಂ ಹಾಂ ಹಾಂ.
ಬಿಡು.
ಖುಷಿ, ಅದು ನೋಡಿದ್ರೆ ಖುಷಿ ಆಗುತ್ತೆ.
ಏನು ಸರ್ ಇಷ್ಟು 100% ಆಗುತ್ತೆ ಸರ್.
ಹಾಂ, ಅದು ಬಿತ್ತನೆಗೆ ಆಗುತ್ತಲ್ಲ ಕರು?
ಎರಡು ಕೈಗೂ ಆಗುತ್ತೆ, ದೊಡ್ಡ ಚಪ್ರಕ್ಕೂ ಆಗುತ್ತೆ, ಬಿತ್ತನೆಗೂ ಆಗುತ್ತೆ.
ಅದೇ ಅದೇ. ಹಾಂ ಹಾಂ. ಅದೇ.
ತುಂಬ ಚೆನ್ನಾಗಿ ಲೈನ್ ಚೆನ್ನಾಗೈತೆ, ಬ್ಲಡ್ ಚೆನ್ನಾಗೈತೆ, ಕಲರು ಗೆಣ್ಣು ಎಲ್ಲ ಚೆನ್ನಾಗೈತೆ ಸರ್.
ಹೌದೌದು. ಹಾಂ.
ಮಿದ್ಲು ಕೊಳ್ಳು ಗಿಳ್ಳು ಯಾವುದು ಏನು ಕೇಳಂಗಿಲ್ಲ ಸರ್.
ಹೌದೌದು.
ಹಾಂ, ಯಾವುದೇ ವಿಚಾರ ಒಂದು ಬಾಲದಿಂದ ಹಿಡಿದು ಕೊಂಬೊಂದು ಮಾಡ್ಕೋಬೇಕು, ಮಾಡಿಬಿಟ್ರೆ ಇನ್ನೂ ಕುಡಿತಾ ಐತೆ ಸರ್, ಇನ್ನೂ ಚೆನ್ನಾಗಿ ಬಂದ್ಬಿಡುತ್ತೆ ಸರ್.
ಹ್ಞೂ. ಅದೇ. ಹಾಂ. ಅದೇ ಅದೇ. ಇನ್ನೂ ಚೆನ್ನಾಗಾಗುತ್ತೆ.
ಅವ್ನು ತೋರಿಸ್ಬಿಡಿ ಸರ್ ಅವನಿಗೆ
ಹಾಂ, ಆಯ್ತು ಆಯಿತು. ಇದು ವ್ಯವಸಾಯನೂ ಮಾಡಿದ್ದೀರಾ ಅದರಲ್ಲಿ?
ಸರ್. ತುಂಬ ಚೆನ್ನಾಗಿ ಹೋಯ್ತವೆ, ತುಂಬ ಚೆನ್ನಾಗಿ.
ಹೌದಾ?
ಹೌದು ಸರ್, ಮೊನ್ನೆ ಇಲ್ಲಿ ಇರ್ತೈತೆ ನೋಡ್ರಿ ಸರ್, ಏನ್ ಹಿಂಗ
ಇದೇ ಎಡ ಅದೇ ಬಲ, ಈಗ ಹೆಂಗಿದಾವೋ ಹಂಗೆ
ಹಾಂ ಹಾಂ ಹಾಂ
ಅನ್ನಲ್ಲ.
ಪೊಸಿಷನ್ನು.
ಹಾಂ ಹಾಂ
ನಾನು ಕಾನ್ಸೆಪ್ಟ್ ಮಾಡ್ಕೊಂಬಿಟ್ಟಿದ್ದೀನಿ, ಯಾಕೆ ಇದನ್ನು ಕೊಡಲ್ಲ ಅಂದರೆ, ಈಗ ಇದು ಕರು ಹಾಕಿದೆ, ಈಗ ಅದು ಕ್ರಾಸಿಂಗ್ ಮಾಡ್ಸಿದ್ದೀನಿ.
ಹಾಂ ಹಾಂ. ಅದೇ.
ಇದು ನೆಕ್ಸ್ಟು ಫುಲ್ ತುಂಪಲಾಗೋದ್ರೊಳಗೆ, ಅದು ತುಂಪಲಾಗೋದ್ರೊಳಗೆ ಇದಕ್ಕೆ ಕ್ರಾಸಿಂಗ್ ಮಾಡಿಸ್ತೀನಿ.
ಹಾಂ ಹಾಂ. ಅದೇ.
ಯಾವತ್ತೂ ನಮ್ಮ ಮನೇಲಿ ಹಾಲಿಲ್ಲ ಅನ್ನೋ ವಿಚಾರನೇ ಇಲ್ಲ ಸರ್, ಯಾವ ದಿನನೂ
ಇಲ್ಲ, ಅದೇ.
ಎನಿ ಟೈಮು ಹಾಲು
ಒಂದಲ್ಲ ಒಂದು ಯಾವಾಗಲೂ ಅದು ಕರೀತಾ ಇರುತ್ತೆ.
ಸರ್. ಅದನ್ನ ಕಾನ್ಸೆಪ್ಟ್ ಅದಕ್ಕೋಸ್ಕರ ಇಟ್ಬಿಟ್ಟಿರ್ತೀನಿ, ಕರೆಕ್ಟ್ ಟೈಮ್ಗೆ ಕ್ರಾಸಿಂಗ್ ಮಾಡಿಸ್ತೀನಿ.
ಅದೇ. ಹಾಂ.
ಇದು ಎಂಡ್ ಆಗೋದ್ರೊಳಗೆ ಕರು ಹಾಕ್ಬೇಕದು, ಆ ಥರ ಪ್ಲಾನಿಂಗ್ ಮಾಡ್ಕೊಂಡಿರ್ತೀನಿ.
ಕರು ಹಾಕ್ಬೇಕು. ಅದೇ.
ಅದಕ್ಕೆ ಆಮೇಲೆ ತುಂಬ ದೊಡ್ಡದಾಗಿ ಕಟ್ಟಿದ್ರು ಅವ್ರಿಗೂ ಏಜ್ ಆಗಿಬಿಟ್ಟೈತೆ, ಅವರು ಹಿಡ್ಕೊಂಡು ಓಡಾಡೋಕ್ಕಾಗಲ್ಲ ದಾರಿಲೆಲ್ಲನ ಅಂತೇಳಿ.
ಹಾಂ. ಅದೇ ಅದೇ.
ಅದಕ್ಕೆ ನಾನೇನು ಮಾಡಿದ್ದೀನಿ, ತುಂಬ ನೀಟಾಗಿರೋ ಶುದ್ಧವಾಗಿರೋವನ್ನ ಎರಡನ್ನ ಪರ್ಮನೆಂಟ್ ರೆಗ್ಯುಲರಾಗಿ ಮಡಗಿದ್ದು. ನಮ್ಮ ಸ್ನೇಹಿತರು ಕುಮಾರ್ ಅಂತೇಳಿ ಅವರೇ ಕೊಟ್ಟಿದ್ರು.
ಹಾಂ ಹಾಂ ಹಾಂ
ಅದರಿಂದ ಅದು ಒಳ್ಳೆ ಸಾಧು ಗುಣ ಇದ್ದಾವೆ ಸರ್. ಮಕ್ಕಳು ಕರೀಲಿ ಏನು ಮಾಡಲ್ಲ.
ಹಾಂ. ಅದೇ.
ಟಗರ್ನೂ ಅಷ್ಟೇ, ಬರೀ ಒಂದು 5 ತಿಂಗಳಿಗೆ ಹಿಂಗೆ ಸಾಕಿದ್ದೀನಿ ಸರ್.
<laughs> ಮನೆ ಬಳಕೆಗೆ ನಾವು ಯಾವದ್ದೇ.
ಮನೆ ಬಳಕೆಗೆ ಅಂದರೆ ಸುಮ್ಮನೆ ಶೋಕಿಗೆ ಮಾಡಿದ್ದೀವಿ, ಮಾರಾಕ್ಬಿಡ್ತೀವಿ ಈಗ ಜಾತ್ರೆ ಟೈಮು
ಅದೇ ಅದೇ. ಮಾರಿಬಿಡ್ತೀವಿ.
ಮಾರ್ಬಿಟ್ಟು ಬರೀ
ಎಲ್ಲ.
ಅದೇ ಅದೇ.
ನೋಡಿ ಸರ್, ಅಷ್ಟೊತ್ತು ಕುಡಿದ್ರೂ ಹಸು ಅಳ್ಳಾಡಲ್ಲ.
ಹಾಂ, ಅಲ್ಲಾಡೋದಿಲ್ಲ.
ಹಾಂ, ಅಷ್ಟು ಭಾರಿ ಚೆನ್ನಾಗೈತೆ ಸರ್, ಭಾರಿ ಚೆನ್ನಾಗೈತೆ.
ಆ ನಡಿಗೆ ನೋಡೋಕ್ಕೆ ಖುಷಿ ಆಗುತ್ತೆ. ಹೌದೌದು. ಹಳ್ಳಿಕಾರ್ ನಡಿಗೆ ಅಂದರೆ ಹೆಂಗಿರುತ್ತೆ ಅಂತ ತೋರಿಸ್ಲಿಕ್ಕೆ ಇದು ಚೆನ್ನಾಗಿದೆ.
ಹೌದು ಹೌದು. ಹೈ ನೋಡಿ ಸರ್, ಹೈ ಬಾ ನೋಡಿ ಸರ್, ತುಂಬ ಸ್ಪೀಡ್ ಐತೆ ಸರ್.
ಹೌದೌದು.
ಮಾ ಹೈ ಹೈ
ಅಮ್ಮ ಮಗ ಒಂದೇ ಸ್ಟೈಲು.
ಒಂದೇ ಹೈಟು ಸೇಮ್ ಅವೇನೆ ಸರ್, ಹೆಚ್ಚು ಕಡಿಮೆ ಇಬ್ಬರು ಸೇಮ್.
ಹೌದೌದು ಹೌದು.
ಅವ್ರು 8 ತಿಂಗಳು ಕರು ಅಂದರೆ ಆ ಸೊಂಟ ಕಾಲು ಕೈ ಎಲ್ಲ ತುಂಬ ಶಿಸ್ತವೆ ಸರ್.
ಹ್ಞೂ ಹೌದು, ತುಂಬ ಶಿಸ್ತಾಗಿದ್ದಾವೆ. ಹಾಂ ಹಾಂ, ಇರಲಿ ಬಿಡಿ.
ನಮಗೆ ನಿಮ್ಮ ಚಾನಲ್ ಅಂದ್ರೆ ತುಂಬ ಇಷ್ಟ.
ಹಾಂ
ಕಾಂಟ್ರವರ್ಸಿ ಇಲ್ಲದೆ ಇರೋ ಚಾನಲ್ಲು, ಪಾರದರ್ಶಕವಾಗಿ ಮಾಡ್ತಿರಲ್ಲ, ಅದರಿಂದ
<laughs> ಹಾಂ, ಯಾಕೆ ಕಾಂಟ್ರವರ್ಸಿ ಮಾಡ್ಕೋಬೇಕು ಹೇಳಿ ಹಳ್ಳಿ ಕಾರು.
ಇಲ್ಲ ಸುಮಾರು ಜನ ವ್ಯಾಪಾರ ಬಿಸ್ನೆಸ್ಸು ಕಾಂಟ್ರವರ್ಸಿ ಅದೊಂದು ಇದನ್ನ ಮಾಡ್ಕೊಂಬಿಟ್ಟವ್ರು, ರೂಢಿ ಮಾಡ್ಕೊಂಬಿಟ್ಟವ್ರೆ.
ಹಾಂ ಅದೇ. ಹಾಂ
ಯಾವತ್ತೂ ಒಂದೇ ಒಂದು ಸರಿನೂ ಒದ್ದಿಲ್ಲ ಸರ್ ಇವು.
ಹಾಂ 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 ಹಾಂ
ಕಾಲು ಹಿಂಗೆ ಎತ್ತಲ್ಲ ಸರ್.
ಒಂದು ದಿನನೂ ಕಾಲೆತ್ತಲ್ಲ ಸರ್.
ಹಾಂ
ಮಕ್ಕಳು ಕರ್ ಕುಡಿಲಿ,
ಅದೇ.
ನಾನು ಕೂತ್ಕೊಂಡು ಒಂದ್ ಕಡೆ ಹಾಲು ಕರೀತಿದ್ರು ನಮ್ಮ ಹುಡುಗರೆಲ್ಲ ಬಂದು ಇನ್ನೊಂದು ಸೈಡು ಮಲೆ ಹಿಡ್ದು ಎಳಿಸ್ರು ಸರ್.
ಯಾರೇ ಮುಟ್ಲಿ,
ಹಾಂ, ಏನು ಮಾಡಲ್ಲ.
ಅದು ಅಷ್ಟೇ ಸರ್.
ಏನು ಮಾಡಲ್ಲ ಸರ್, ಕಾಲು ಹಿಂಗೆ ಎತ್ತಲ್ಲ ಸರ್.
ಹಾಂ ಹಾಂ ಅದೇ.
ಇದು ಅಷ್ಟೇ ಸರ್.
ಹಾಂ
ನಿಮಗೆ ಯಾವತ್ತೂ ಒಂದು ದಿನ ಯಾವ ಮಕ್ಕಳು ಕುಡಿದ್ರು ಅದರಿಂದ ಇವೆರಡು
ಅದೇ.
ಏನಲ್ಲ
ಪರ್ಮನೆಂಟಾಗಿ ಚೇಂಜ್ ಮಾಡಬಾರ್ದು ಅನ್ನೋ ಉದ್ದೇಶಕ್ಕೆ ಮನೆಯಲ್ಲಿ ನನಗೆ ಹಸುಗಳು ಇರಲೇಬೇಕು ಸರ್, ಅದರಿಂದ ಮಡಗಿದ್ದೀನಿ.
ಹಾಂ, ಮನೆ ಮಹಾಲಕ್ಷ್ಮಿಗಳು. ಹೌದೌದು. ಹಾಂ
ಮೇಡಮ್ಮ
ನೋಡ್ರಿ ಬಾ.
ಹೇಯ್, ಅಲ್ಲಿಂದ ಬಿಡ್ತೀನಿ.
ಹಾಂ, ಬನ್ನಿ ಆ ಕಡೆಯಿಂದ.
ಹೇಯ್ ಹಾಂ ಹೇಯ್ ಹಾಂ
ನೀವು ಎಷ್ಟು ವರ್ಷದಿಂದ ಇದೆ ನಿಮ್ಮ ಮನೇಲಿ?
ಸರ್, ಇದು ಒಂದು 3 ಇಯರಿಂದ ಐತೆ, ಒಂದು 4 ವರ್ಷ ಆಯಿತು.
ಹಾಂ ಹಾಂ ಹಾಂ, Okay okay.
ಇದು ಒಂದು ಇದಕ್ಕೆ ಮುಂಚೆ ಬೇರೆದಿತ್ತು.
ಹಾಂ
ನಮ್ಮ ಸ್ನೇಹಿತರು ಯಾರು ತುಂಬ ಕೇಳಿದ್ರು ಅಂತ ಹೇಳಿ ಕೊಟ್ಬಿಟ್ಟೆ.
ಹಾಂ, ಓಕೆ.
ಅರ್ಧ ಲಕ್ಷಕ್ಕೆ ಕೊಟ್ವಿ ಸರ್.
<laughs> ಹಾಂ
ಇದನ್ನ ಒಂದು 3 ತಿಂಗಳಾಯ್ತು ಸರ್ ತಗೊಂಬಂದು.
ಹಾಂ, ಮೇವೆಲ್ಲ ಚೆನ್ನಾಗಿ ತಿಂತವೆ.
ಸರ್ ತುಂಬ ಚೆನ್ನಾಗಿ ತಿಂತವೆ, ಏನು ತಿಂಡಿ ತಿಂತವಲ್ಲ
ಅದೇ. ಹಾಂ, ತಮ್ಮ ಮೊಬೈಲ್ ನಂಬರ್ ಹೇಳಿ ಒಂದ್ಸರಿ.
ಸರ್. ನನ್ನ ಮೊಬೈಲ್ ನಂಬರು 8073485424.
ಹಾಂ, ಯಾವುದು ಮಿಶಿಕರೆ ಅದು ನಿಮ್ಮ ಜೊತೆ ಮಾತಾಡಬೇಕು ಅಂದರೆ ಕರೆ ಮಾಡ್ತಾರೆ ನಿಮಗೆ.
ಹಾಂ, ಮಾಡ್ಬೋದು ಸರ್, ಮಾಡ್ಬೋದು.
ಹಾಂ, ಖುಷಿ ಆಯಿತು ನಿಮ್ಮ ಜೊತೆ ಮಾತಾಡಿ.
ಏನಾದರೂ ವಿಚಾರ ಇದ್ದರೆ ನನ್ನ ಕಡೆಯಿಂದ ತಿಳಿಸ್ತೀನಿ, ಬೇರೆ ಯಾರಾದರೂ ಹೇಳಿದ್ರೆ ತಿಳ್ಕೊಂತೀನಿ.
ಹೌದೌದು. ಹಾಂ, ಅದೇ ಅದೇ.
ಹಾಂ,
ಹಾಂ, ಮತ್ತು ಯಾವ ಜಾತ್ರೆಗೆ ಸಿಗ್ತೀರಾ?
ಜಾತ್ರೆ ಇವಾಗ ಸದ್ಯಕ್ಕೆ ಯಾವುದೂ ಇಲ್ವಲ್ಲ ಸರ್.
ಅದೇ ಚೇಳೂರಿದೆ ನಾಡ್ದು, ನೀವೇನು ಬರೋಲ್ಲ ಅಲ್ಲಿ?
ಚೋಳೂರು ಬರಲ್ಲ, ಚೋಳೂರಿಗಿಲ್ಲ ಈಗ.
ಅದೇ ಅದೇ
ನೆಕ್ಸ್ಟ್ ಇನ್ನು ನಮ್ಮದು ಕ್ಯಾಮನಹಳ್ಳಿ, ಸಿದ್ಧಗಂಗೆ.
ಅದೇ. ಹಾಂ, ಖುಷಿ ಆಯಿತು ನಿಮ್ಮ ಹಸುಗಳೆಲ್ಲ ನೋಡಿ.
ಹೌದಾ ಸರ್, ನಮಗೂ ಸಂತೋಷ ಆಯಿತು ನೀವು ಬಂದಿದ್ದು.
ಹಾಂ ಹಾಂ, ಅದೇ. ಮತ್ತೆ ಸಿಗೋಣ ಜಾತ್ರೆಗಳೆಲ್ಲ.
ಹಾಂ, ಆಯಿತು ಸರ್, 100%.
ಆಯಿತು ಆಯಿತು, ನಮಸ್ಕಾರ.